ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತೀನಿ. ನಮ್ಮ ಮನೇಲಿ ಕಾಫಿ ಹಣ್ಣು ಕೊಯ್ಸಾದ್ಮೇಲೆ ಮರ್ಗಸಿನ ಮಾಡಿಸಿದ್ವಿ. ಕಾಫಿ ಹಣ್ಣು ಅವತ್ತಿನ ವಿಡಿಯೋ ಹಾಕಿದ್ದೆ, ಅದನ್ನು ಒಣಗಿಸಿ ಸೇಲ್ ಮಾಡಿದ್ದೀವಿ. ಆದರೆ ಇನ್ನೂ ಕೂಡ ಲೆಕ್ಕಾಚಾರ ಮಾಡಿಸಿಲ್ಲ, ಯಾಕಂತಂದರೆ ಕಾಫಿ ರೇಟು ತುಂಬ ಚೆನ್ನಾಗಿದೆ ಈ ಸಲ. ಹಾಗಾಗಿ ಇನ್ನೊಂದು ಸ್ವಲ್ಪ ರೇಟ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಸೊ ಅವತ್ತಿನ ಕಾಫಿ ವಿಡಿಯೋ ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇವತ್ತಿನ ವಿಡಿಯೋವನ್ನ ಶುರು ಮಾಡ್ತೀನಿ. ಕಾಫಿ ಹಣ್ಣು ಕುಯ್ಸಾದ್ಮೇಲೆ ಮರ್ಗಸಿ ಮಾಡಿಸಿದ್ವಿ. ಮರ್ಗಸಿ ಬಗ್ಗೆ ನಮ್ಮ ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾವ ರೀತಿ ಮರ್ಗಸಿ ಮಾಡ್ತಾರೆ, ಎಷ್ಟು ವರ್ಷಕ್ಕೊಂದ್ಸಲ ಮಾಡ್ತಾರೆ ಅಂತ. ಆದರೂ ಕೂಡ ನಮ್ಮ ಮನೇಲಿ ಯಾವ ರೀತಿ ಮರ್ಗಸಿ ಆಗುತ್ತೆ ಅನ್ನೋದರ ವಿಡಿಯೋ ಇದು. 2ರಿಂದ 3 ವರ್ಷಕ್ಕೊಮ್ಮೆ ಮರಗಸಿನ ಮಾಡ್ತಾರೆ. ಯಾಕಂದರೆ ಮರ ಉದ್ದ ಬೆಳಿತಾನೆ ಇರುತ್ತೆ, ಸೇಮ್ ನನ್ನ ಥರನೇ. ಸಾರಿ, ಕಾಮಿಡಿ ಮಾಡಿದೆ, ನಾನು ಕೂಡ ಹೈಟ್ ಇದ್ದೀನಿ ಹಾಗಾಗಿ. ಇದು ನೋಡಿ, ನಮ್ಮ ಮನೆಯಲ್ಲಿ ಮರಗಸಿ ಮಾಡ್ತಾ ಇರೋದು ನೋಡೋಕೆ ಎಷ್ಟು ಭಯ ಆಗುತ್ತಲ್ಲ ಯಪ್ಪ, ಮರ ಹತ್ತಿ ಎಷ್ಟು ಕಷ್ಟಪಡ್ತಾರಲ್ವ ಇವರೆಲ್ಲ. ಮರದ ಹತ್ರ ಏಣಿ ಇಟ್ಟು ಆ ಏಣಿಯಲ್ಲಿ ಫುಲ್ಲು ಮರದ ಪೀಕ್ ತನಕ ಹತ್ತಿ ಮರಗಸಿ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟದ ಕೆಲಸ. ಯಾರ್ಯಾರು ಮರಗಸಿನ ಇಷ್ಟೊಂದು ಕಷ್ಟಪಟ್ಟು ಮಾಡ್ತಿರೋ ನಿಜವಾಗ್ಲೂ ಎಲ್ಲರಿಗೂ ಕೂಡ ಹ್ಯಾಟ್ಸ್ ಆಫ್. ನಾನು ಇಷ್ಟು ವರ್ಷ ನೋಡಿರೋದ್ರಲ್ಲಿ ಮರಗಸಿ ಮಾಡಿರೋರು ತಮ್ಮ ಜೀವನ ಪಣಕ್ಕಿಟ್ಟೇ ಮರಗಸಿ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಜನ ನೋಡಿದ್ದೀನಿ, ಎಷ್ಟೋ ಜನ ತಮ್ಮ ಆ ಮರದಿಂದ ಕೆಳಗಡೆ ಬಿದ್ದು ಸೊಂಟ ಮುರ್ಕೊಂಡು, ನನ್ಗೆ ಗೊತ್ತಿದ್ದವರೇ ತುಂಬ ಜನಕ್ಕೆ ಆ ರೀತಿ ಆಗಿದೆ. ಈ ಕೆಲಸ ಅಂತೂ ತುಂಬಾ ರಿಸ್ಕಿ, ಹಾಗೆ ಸಂಬಳ ಕೂಡ ತುಂಬ ಚೆನ್ನಾಗಿರುತ್ತೆ ಮರಗಸಿ ಮಾಡೋರಿಗೆ. ನಾವು ನಮ್ಮೂರಲ್ಲಿ ಇರೋರನ್ನೇ ಮರಗಸಿಗೆ ಕರೆಸಿದ್ವಿ. ಅವರಿಗೆ ದಿನಕ್ಕೆ ಒಂದು 12ರಿಂದ 13 ಸಾವಿರ ಸಂಬಳ. ಇದೇ ರೀತಿ 3-4 ದಿನ ಮರಗಸಿ ಮಾಡಿಸಿದ್ವಿ. ಟೋಟಲ್ ನಮ್ಮ ತೋಟದಲ್ಲಿ ಒಂದು 100ರಿಂದ 150 ಮರಗಳು ಇರಬಹುದು ಅಂದಾಜು, ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅಷ್ಟ್ರದ್ದು ಮರಗಸಿ ಮಾಡಿಸಿದ್ರು ನನ್ನ ಗಂಡ. ಇದು ಈ ವಿಡಿಯೋ ಕೂಡ ನನ್ನ ಗಂಡನೇ ಮಾಡಿರೋದು. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಳ್ಳಿ ಕಡೆ ನಿಮಗೆಲ್ಲ ಸೌದೆ ಒಲೆ ಬಗ್ಗೆ ಗೊತ್ತಿರುತ್ತೆ. ಈ ಮರಗಸಿಯಾಗಿ ಏನು ಮರದ ಪೀಸ್ ಇರುತ್ತಲ್ವಾ, ಅದೇ ಸೌದೆಯಾಗಿ ಒಲೆಯೊಳಗೆ ಹೋಗೋದು. ಇದು ಇವಾಗ ಹಸಿ ಇರುತ್ತೆ ಮರದ ತುಂಡುಗಳೆಲ್ಲ, ಇದನ್ನು ಬಿಸಿಲಲ್ಲೇ ಇಟ್ಟು ಒಣಗಿಸ್ಬಿಟ್ಟು ಅದೇ ಸೌದೆ ಆಗುತ್ತೆ. ಇದೇ ಸೌದೆನ ಬಳಸ್ಕೊಂಡೆ ನಾವು ನಮ್ಮ ಊರ ಸೈಡೆಲ್ಲ ಅಡುಗೆಯನ್ನು ಮಾಡ್ತೀವಿ. ಇನ್ನು ಈ ಮರದ ತುಂಡುಗಳನ್ನು ಹೊರಿಸೋದಕ್ಕೆ ಕೂಡ ಜನಗಳನ್ನ ಕರೆಸ್ಬೇಕು, ಅದನ್ನು ಹೊರೋದಕ್ಕೆ ಕೂಡ ಸಂಬಳ ಕೊಡಬೇಕು. ತೋಟದ ಕೆಲಸ ನಿಜವಾಗ್ಲೂ ಈಸಿ ಅಲ್ಲ. ನೋಡುವಾಗ ಅನಿಸುತ್ತೆ ತೋಟ ಇದೆ ಅಂತ, ಬಟ್ ಅದ್ರ ಕೆಲಸ ಮಾಡುವಾಗ ಅಷ್ಟೇ ರಿಸ್ಕಿ ಇರುತ್ತೆ. ನಾವಂತೂ ಅದೆಷ್ಟೋ ಸಲ ತುಂಡು ಮಾಡಿಸಿರೋ ಸೌದೆಗಳನ್ನ ತೋಟದಲ್ಲೇ ಬಿಟ್ಟು ಬಿಟ್ಟಿದ್ದೀವಿ. ಎಷ್ಟೋ ಸಲ ಹಟ್ಟಿ ತನಕ ತಂದೇ ಇಲ್ಲ. ಬಟ್ ಈ ಸಲ ನೋಡಬೇಕು ಏನಾಗುತ್ತೋ ಅಂತ. ಜನ ಸಿಕ್ಕರೆ ಅದನ್ನು ಹೊರಿಸೋದು, ಇಲ್ಲ ಅಂತಂದರೆ ಗೊತ್ತಿಲ್ಲ, ನೋಡೋಣ. ಇವೆಲ್ಲ ನನ್ನ ಗಂಡ ಮಾಡಿಸ್ತಾರೆ. ಸೊ ಇದಾಗಿತ್ತು ನಮ್ಮ ಮನೆಯ ಮರಗಸಿಯ ವಿಡಿಯೋ. ನಮ್ಮ ವಿಡಿಯೋ ಇಷ್ಟ ಆದರೆ ನನ್ನ ಸೌಜು ಪೂಜಾ ವ್ಲಾಗ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಹಳ್ಳಿಯ ಜೀವನ ಶೈಲಿ ಹೇಗಿರುತ್ತೆ, ಹಳ್ಳಿಯಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿಸ್ತಾರೆ, ಹಾಗೆ ನನ್ನ ವೃತ್ತಿ ಜೀವನ ಹೇಗಿದೆ, ಎಷ್ಟೆಲ್ಲ ಸ್ಟ್ರಗಲ್ ಇದೆ, ಇವೆಲ್ಲವನ್ನ ಕೂಡ ನಾನು ತಿಳಿಸ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನೀಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇಷ್ಟೊತ್ತು ನಿಮ್ಮ ಟೈಮ್ನ ನೀಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.